ನಮಸ್ಕಾರ. ಸೊ ನಾವು ವ್ಯಾಲ್ಯೂ ಪೋಲ್ಟ್ರಿ ಎಸೆನ್ಷಿಯಲ್ಸ್ ಅಂತ ನ್ಯೂ ಶಾಪ್ ಓಪನ್ ಮಾಡಿದ್ದೀರಿ. ಈಗ ನೀವು ಸುಣ್ಣಕ್ಕೆ ಒಂದ್ ಕಡೆ ಹೋಗ್ಬೇಕಾಗಿತ್ತು, ಪೇಪರ್ಗೆ ಒಂದ್ ಕಡೆ ಹೋಗ್ಬೇಕಾಗಿತ್ತು.
ಸೊ ಈ ಶಾಪಲ್ಲಿ
ಈ ಮೆಡಿಸಿನ್ಸ್, ಪ್ರತಿಯೊಂದು ಮೆಡಿಸಿನ್ಸ್ ನಮ್ಮ ಹತ್ರ ಇದೆ. ಆಂಟಿಬಯೋಟಿಕ್ಸ್ ಆಗಲಿ, ಗ್ರೋತ್ ಪ್ರಮೋಟರ್ಸ್ ಆಗಲಿ.
ಸೊ ಈಗ ಮರಿ
ನಮಗೆ ಈ ಫೀಲ್ಡ್ ಅಲ್ಲೇ ಒಂದು ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಸೊ ನಮಗೆ ಈ ಫೀಲ್ಡ್ ಅಲ್ಲೇ ಒಂದು ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಸೊ.
ಬಾಲಕೃಷ್ಣ ಅವರು ಬಾಲಕೃಷ್ಣನ್ ಅವರು ಈಗಾಗಲೇ ಒಂದು ಹದಿನೈದು ವರ್ಷದಿಂದ ಕೋಳಿ ಫಾರಂ ಫೀಲ್ಡಲ್ಲಿ ಒಳ್ಳೆ ಅನುಭವ ಹೊಂದಿದ್ದಾರೆ.
ಅನುಭವ ಇದೆ ಅವ್ರಿಗೆ.
ಬಾಲಕೃಷ್ಣನವರು ಇಲ್ಲಿ ಅಂಗಡಿ ಸ್ಟಾರ್ಟ್ ಮಾಡಿರೋದ್ರಿಂದ ತುಂಬ ಸಂತೋಷ ಆಗಿದೆ. ಮುಳಬಾಗಲ್ ತಾಲೂಕಿನ ಜನತೆಗೆ ನಮ್ಮೆಲ್ಲರ ಪರವಾಗಿ, ಬಾಲಕೃಷ್ಣನವರ ಕುಟುಂಬರ ಕುಟುಂಬಸ್ಥರ ಪರವಾಗಿ ಎಲ್ರಿಗೂ ಆ, ಅಭಿನಂದನೆಗಳು ತಿ- ತಿಳಿಸ್ತಾ ಇದ್ದೀವಿ. ಏನು ವಿಶೇಷ ಅಂತ ಹೇಳಿದ್ರೆ, ಬಾಲಕೃಷ್ಣ ಅವರು ಬಾಲಕೃಷ್ಣನ್ ಅವರು ಈಗಾಗಲೇ ಒಂದು ಹದಿನೈದು ವರ್ಷದಿಂದ ಕೋಳಿ ಫಾರಂ ಫೀಲ್ಡಲ್ಲಿ ಒಳ್ಳೆ ಅನುಭವ ಹೊಂದಿದ್ದಾರೆ. ಅವ್ರಿಗೆ ಆ, ಕೋಳಿ ಫಾರಮ್ಸು ಬಿಲ್ಡ್ ಮಾಡ್ಬೇಕಂತ ಹೇಳಿದ್ರೆ, ಮತ್ತು ಅವರು ಒಂದು ನಾಲೆಜ್ ಎಲ್ಲ ಇಡೀ ಆ, ಕರ್ನಾಟಕ ಎಲ್ಲ ಓಡಾಡಿ, ರಾಷ್ಟ್ರ ಎಲ್ಲ ಓಡಾಡಿ, ಅವ್ರಿಗೊಂದು ಸ್ವಂತ ಅನುಭವ ಇ- ಇರೋದ್ರಿಂದ ಅವರು ಸ್ವಂತ ಪೋಲ್ಟ್ರಿ ಫಾರಮ್ ಎಲ್ಲ ಮಾಡಿ, ಈಗ ಈ ಎಕ್ವಿಪ್ಮೆಂಟ್ಸ್ ಎಲ್ಲ ಕೂಡ ಮುಳಬಾಲಲ್ಲೇ ಸಿಗಬೇಕು. ಈಗಿನ ಮುಳಬಾಲಲ್ಲಿ ಇರ್ತಕ್ಕಂಥ ಪೋಲ್ಟ್ರಿ ಫಾರಮ್ಸ್ ಅವ್ರಿಗೆ ಏನೇನು ಮೆಡಿಸಿನ್ಸ್ ಬೇಕು, ಅದರ ಸಂಬಂಧವಾಗಿ ಟಾರ್ಪಾಲು ಮತ್ತು ಇದ್ದಿಲು ಮತ್ತು ಇದು ಆ ನಿಪ್ಪಲ್ಸ್ ಅವೆಲ್ಲ ಏನೇನು ಬರ್ತವೆ ಅವೆಲ್ಲ ಇಲ್ಲೇ ಸಿಗಬೇಕು ರೈತರಿಗೆ. ಇವರೆಲ್ಲ ಕೂಡ ಬೆಂಗಳೂರು, ಆ, ಬೇರೆ ರಾಷ್ಟ್ರಕ್ಕೆಲ್ಲ ಇವೆಲ್ಲ ಬೇಕು ಅಂತ ಹೇಳಿದ್ರೆ ಬೇರೆ ರಾಷ್ಟ್ರಗಳಿಂದ ತರಿಸ್ಬೇಕಾಗತ್ತೆ, ಒಂದೊಂದ್ಸಲ ಸಿಕ್ಕಲ್ಲ. ಯಾಕೆಂತ ಹೇಳಿದ್ರೆ ಈ ನಡುವೆ ನಾವು ಅದೇ ಫೀಲ್ಡಲ್ಲಿ ಓಡಾಡ್ತಾ ಇರೋದ್ರಿಂದ ಎಲ್ಲ ಅನುಭವ ಇದೆ. ಬಾಲಕೃಷ್ಣನವರು ಇಲ್ಲಿ ಅಂಗಡಿ ಸ್ಟಾರ್ಟ್ ಮಾಡಿರೋದ್ರಿಂದ ತುಂಬ ಸಂತೋಷ ಆಗಿದೆ. ಈ ರೈತರು ಏನು ಪೋಲ್ಟ್ರಿ ಫಾರಂ ಮಾಡ್ತಾ ಇದ್ದಾರೆ, ಕೋಳಿ ಫಾರಂ ಮಾಡ್ತಾ ಇದ್ದಾರೆ, ಅವರೆಲ್ಲ ರೈತರು ಈ ಒಂದು ಸದುಪಯೋಗವನ್ನು ಪಡಿಸ್ಕೊಂಡು ಅವ್ರ ಹತ್ರ ವ್ಯವಹಾರ ಎಲ್ಲ ಮಾಡಿ ಅವ್ರಿಗೂ ವ- ಅವ್ರ ಕುಟುಂಬಸ್ಥರಿಗೂ ಒಳ್ಳೆಯ ಆರ್ಥಿಕ ಸ್ಥೈರ್ಯವನ್ನು ನಮ್ಮ ತಾಲೂಕಿನ ಜನತೆ ಕೊಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ ಅವ್ರ ಹತ್ರ ವ್ಯವಹಾರ ಮಾಡೋದ್ರಿಂದ ಯಾರು ಕೂಡ ರೈತರು ಮೋಸ ಹೋಗಲ್ಲ. ಯಾಕೆ ಅಂತ ಹೇಳಿದ್ರೆ ಬಾಲಕೃಷ್ಣನ್ ಅಂತ ಹೇಳಿದ್ರೆ ನಮಗೆ ಚಿರಪರಿಚ ಪರಿಚಿತರು, ನಮಗೆ ಗುರುಗಳಿದ್ದಂಗೆ. ಅವ್ರ ಹತ್ರ ನಾವು ನೋಡಿದ್ದೀವಿ, ಅವ್ರ ಹತ್ರ ಒಳ್ಳೆ ಇನ್ಫಾರ್ಮೇಷನ್ ಇದೆ. ನಮಗೆ ಸೆಂಟ್ರಲ್ ಗೌರ್ಮೆಂಟ್ ರೈತರಿಗೆ ಸೆಂಟ್ರಲ್ ಗೌರ್ಮೆಂಟಿಂದ ಸ್ಟೇಟ್ ಗೌರ್ಮೆಂಟಿಂದ ಯಾವ್ಯಾವ ಥರ ಬೆನಿಫಿಟ್ ತಗೋಬೇಕು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಒಳ್ಳೆ ಸ್ಕೀಮ್ಸ್ ಇದೆ. ಬಾಲಕೃಷ್ಣನ ಇಲ್ಲಿ ಆಫೀಸ್ ಮಾಡಿ ಅಂಗಡಿ ಮಾಡಿ ಇಲ್ಲಿ ಸಿಗೋದ್ರಿಂದ ರೈತರು ಕೂಡ ಸದಾ ಸಂಪರ್ಕದಲ್ಲಿ ಇರೋದ್ರಿಂದ ಅವರೆಲ್ಲ ಕೂಡ ಅಣ್ಣ ನೀವು ಕೂಡ ನಿಮ್ಮಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಎಲ್ರಿಗೂ ಹಂಚ್ಕೊಂಡು ರೈತರಿಗೆಲ್ಲ ಕೂಡ ನೀವು ಸದಾ ಅವ್ರಿಗೆ ಮಾರ್ಗದರ್ಶಕರಾಗಿ ನೀವು ಬೆಳಿಬೇಕು, ನಿಮ್ಮ ಕುಟುಂಬಸ್ಥರು ಎಲ್ಲರೂ ಬೆಳಿಬೇಕು. ತಾಲೂಕಲ್ಲಿ ಇರ್ತಕ್ಕಂಥ ಈ ಫೀಲ್ಡಲ್ಲಿ ಇರ್ತಕ್ಕಂಥ ರೈತರು ಸಹ ಬೆಳೆದು ಚೆನ್ನಾಗಿ ಆಗಬೇಕು ಅಂತೇಳಿ ನಾನು ಇವತ್ತಿನ ದಿನ ಅಣ್ಣವ್ರಿಗೆ ಅಭಿನಂದನೆಗಳು ತಿಳಿಸ್ತೀನಿ. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಅವರು ಫ್ಯಾಮ್ಲಿ ಇನ್ನೂ ಅಷ್ಟು ಬೆಳಿಬೇಕು ಅಂತೇಳಿ ದಿನೇ ದಿನೇ ಆಯುಷ್ ಆರೋಗ್ಯ ಆರ್ಥಿಕವಾಗಿ ಬೆಳೆದು ಅವರು ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ವೆಂಕಟರಮಣ ಸ್ವಾಮಿ ಅವರಿಗೆ ಧನ್ಯವಾದಗಳು. ಅವರ ಆಶೀರ್ವಾದ ಬೇಕು ಅಂತೇಳಿ ಎಲ್ರಿಗೂ ಕೇಳ್ಕೊಳ್ತೀನಿ. ಧನ್ಯವಾದ.
ವ್ಯಾಲ್ಯೂ ಪೋಲ್ಟ್ರಿ ಎಸೆನ್ಷಿಯಲ್ಸ್ ಕಡೆಯಿಂದ ಎಲ್ಲ ರೈತರಿಗೂ ನನ್ನ ನಮಸ್ಕಾರಗಳು. ನಮ್ಮಲ್ಲಿ ಕೋಳಿ ಮೇಯಿಸಲಿಕ್ಕೆ, ಬೆಳವಣಿಗೆಗೆ ಹಾಗೂ ರೋಗ ನಿರೋಧಕಗಳು ಎಲ್ಲ ದೊರೆಯುತ್ತವೆ. ನಮ್ಮಲ್ಲಿ ಕೋಳಿ ಬೆಳವಣಿಗೆಗೆ ಚಾರ್ಕೋಫೆರಾಲ್, F C R boost, ಬ್ರೋಟಾನ್ ಹಾಗೂ ಜಿಪ್ರೋಮಿನ್ ಇತರೆ ಬೆಳವಣಿಗೆ ವಸ್ತುಗಳು ದೊರೆಯುತ್ತವೆ. ಹಾಗೂ ಜೆಂಟಾಮೈಸಿನ್, ಬೆಲಾಮಿಲ್, ಅಮಿಕ್ಯಾಸಿನ್ ಮತ್ತು ಹೈವಿಟ್ ದೊರೆಯುತ್ತದೆ. ಹಾಗೂ ನಮ್ಮಲ್ಲಿ ಇದ್ದಲು, ಕೋಳಿ ಮಳೆ ಕೆಳಗಡೆ ಹಾಸುವ ಪೇಪರ್, ಸುಣ್ಣ ದೊರೆಯುತ್ತದೆ. ಪೈಪ್ಲೈನ್ ಕ್ಲೀನಿಂಗ್ ಮೆಟೀರಿಯಲ್ಸ್ ಆದ ಎಚ್ ಟು ಓ ಟು ಸಿಗುತ್ತದೆ. ಕಾಸ್ಟಿಕ್ ಸೋಡಾ ಹಾಗೂ ಎಚ್ ಸಿ ಎಲ್, ಫಾರ್ಮಲಿನ್ ಎಲ್ಲ ದೊರೆಯುತ್ತದೆ. ಸಮಗ್ರವಾಗಿ ರೈತರು ಇದನ್ನು ಉಪಯೋಗಿಸ್ಕೋಬೇಕಾಗಿ ನನ್ನ ವಿನಂತಿ.
ಸಮಸ್ತ ಮುಳಬಾಗಿಲು ತಾಲೂಕು ಕೋಳಿ ಉದ್ದಿಮೆದಾರರಿಗೆ ನನ್ನ ನಮಸ್ಕಾರಗಳು. ವ್ಯಾಲ್ಯೂ ಪೌಲ್ಟ್ರಿ ಎಸೆನ್ಷಿಯಲ್ಸ್ ಎಂಬ ಹೆಸರಿನಲ್ಲಿ ಒಂದು ಪಶುಸಂಗೋಪನೆಗೆ ಬೇಕಾಗಿರತಕ್ಕಂಥ ಎಲ್ಲ ವಸ್ತುಗಳ ಒಂದೇ ಅಡಿಯಲ್ಲಿ ಸಿಗುವ ಒಂದು ಮಳಿಗೆಯನ್ನು ನಾವು ಪ್ರಾರಂಭಿಸಿದ್ದೇವೆ. ಸದುಪಯೋಗವನ್ನು ರೈತರೆಲ್ಲ ರೈತರೆಲ್ಲರೂ ಪಡೆದುಕೋಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಈ ಹಿಂದೆ ಒಂದೇ ಸೂರಿನಡಿಯಲ್ಲಿ ಇಷ್ಟು ಎಲ್ಲ ಐಟಮ್ಗಳು ಸಿಗ್ತಾ ಇರಲಿಲ್ಲ. ರೈತರ ಕಷ್ಟಗಳನ್ನು ನಾನು ಅರಿತು ನಾನೊಬ್ಬ ರೈತನಾಗಿ ಎಲ್ಲ ಒಂದೇ ಕಡೆ ಸಿಗಬೇಕನ್ನೋ ಏಕೈಕ ಉದ್ದೇಶದಿಂದ ಈ ಅಂಗಡಿಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ.
ನಮಸ್ಕಾರ. ಸೊ ನಾವು ವ್ಯಾಲ್ಯೂ ಪೋಲ್ಟ್ರಿ ಎಸೆನ್ಷಿಯಲ್ಸ್ ಅಂತ ನ್ಯೂ ಶಾಪ್ ಓಪನ್ ಮಾಡಿದ್ದೀರಿ. ಸೊ ಈ ಶಾಪಲ್ಲಿ ಎಲ್ಲ ರೀತಿ ಕೋಳಿ ಸಾಕಾಣಿಕೆಗಾಗಿ ಹಸು ಮತ್ತು ಕುರಿ, ಮೇಕೆ, ಸೊ ಯಾವುದೇ ಒಂದು ಪಶು ಸ- ಸಾಕುವಂಥ ಸಂಗೋಪನೆಗೆ ನಮ್ಮ ಹತ್ರ ಎಲ್ಲ ರೀತಿಯಾದಂಥ ಮೆಡಿಸಿನ್ಸ್ ಅವೈಲೇಬಲ್ ಇದೆ. ಸೊ ಇಷ್ಟು ದಿನ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಎಲ್ಲ ಫಾರ್ಮರ್ಸು ಸೊ ಈಗ ಒಂದು ಸುಣ್ಣ ಬೇಕು, ಒಂದು ಇದ್ಲು ಬೇಕು, ಇಲ್ಲ ಏನೋ ಮೆಡಿಸಿನ್ ಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ಕಡೆ ಹೋಗಿ ತಗೊಂಬರ್ತಾ ಇದ್ರು. ಸೊ ಈಗ ಎಲ್ಲ ಸೇರಿ ಒಂದೇ ಹತ್ರ ಸಿಗೋ ಥರ ಮಾಡಿದಿರಿ. ಸೊ ಈ ಒಂದೇ ಸರಿ ಮುಗ- ಮಾಡಿರೋದ್ರಿಂದ ಎಲ್ಲ ಫಾರ್ಮರ್ಸ್ಗೂ ಒಳ್ಳೆ ಉಪಯೋಗ ಆಗತ್ತೆ. ಏನಂತ ಹೇಳಿದ್ರೆ, ಈಗ ನೀವು ಸುಣ್ಣಕ್ಕೆ ಒಂದು ಕಡೆ ಹೋಗ್ಬೇಕಾಗಿತ್ತು, ಪೇಪರ್ಗೆ ಒಂದು ಕಡೆ ಹೋಗ್ಬೇಕಾಗಿತ್ತು. ಈ ಮೆಡಿಸಿನ್ಸು, ಪ್ರತಿಯೊಂದು ಮೆಡಿಸಿನ್ಸ್ ನಮ್ಮ ಹತ್ರ ಇದೆ. ಆಂಟಿಬಯೋಟಿಕ್ಸ್ ಆಗಲಿ, ಗ್ರೋತ್ ಪ್ರಮೋಟರ್ಸ್ ಆಗಲಿ, ಸೊ ಈಗ ಮರಿ ಕೇರಿಂಗು. ಸೊ ನಾವು ಇದನ್ನು ಏನಕ್ಕೆ ಓಪನ್ ಮಾಡಿದ್ರೆ ಅಂತ ಹೇಳಿದ್ರೆ, ನಮಗೆ ಈ ಫೀಲ್ಡಲ್ಲೇ ಒಂದು ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಸೊ ಎಕ್ಸ್ಪೀರಿಯನ್ಸ್ ಇರೋದ್ರಿಂದನೇ ನಾವು ಒಂದು ಫಾರ್ಮರ್ ಆಗಿ ಎಲ್ಲ ರೀತಿ ಕಷ್ಟಪಡ್ತಾ ಇದ್ರಿ. ಈಗ ನಾನು ಸುಣ್ಣ ಒಂದು ಕಡೆ ಹಾಕೊಂಡ್ ಬರ್ತಾ ಇದ್ದೆ, ಇದ್ಲೊಂದು ಕಡೆ ಹಾಕೊಂಡ್ ಬರ್ತಾ ಇದ್ದೆ, ಆಮೇಲೆ ಬಂದು ಮೆಡಿಸಿನ್ಸ್ ಒಂದು ಕಡೆ ತಗೊಂಡ್ ಬರ್ತಾ ಇದ್ದೆ. ಇದಕ್ಕೆಲ್ಲ ಯಾ ಈ ಫಾರ್ಮರ್ಸು ಯಾವುದೇ ರೀತಿ ಗೊಂದಲ ಇರಬಾರ್ದು, ಒಂದೇ ಕಡೆ ಎಲ್ಲ ಮೆಟೀರಿಯಲ್ ಸಿಗ್ಬೇಕಂತ ಹೇಳ್ಬಿಟ್ಟು ಸೊ ನಾವು ಈ ಶಾಪ್ ಓಪನ್ ಮಾಡಿದಿರಿ. ಇದನ್ನ ಎಲ್ಲ ಫಾರ್ಮರ್ಸು ಉಪಯೋಗ ಮಾಡ್ಕೊಳ್ಳಿ. ಸೊ ಯಾಕಂತ ಹೇಳಿ ನೀವು ಉಪಯೋಗ ಮಾಡ್ಕೊಂಡ್ರೆ ನಿಮಗೆ ಬೆಸ್ಟ್ ಪ್ರೈಸ್ ಕೊಡ್ತೀರಿ, ಅದಕ್ಕೆ ಮೇಲೂ ಬೆಸ್ಟ್ ಕ್ವಾಲಿಟಿ ಐಟಮ್ ಕೊಡ್ತೀರಿ. ನಿಮ್ಮ ಕೋಳಿಗೆ ಏನು ಬೇಕೋ ಆ ಕೇರಿಂಗು, ಯಾಕಂದ್ರೆ ನಮಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಿಮ್ಮ ಕೋಳಿಗೆ ನಾವು ಕೇರ್ ಮಾಡ್ತೀರಿ. ಸೊ ಈ ಥರ ಒಂದು ಸರ್ವಿಸು ನಮ್ಮ ಕಡೆಯಿಂದ ನಿಮ್ಗೆ ಸಿಗುತ್ತೆ. ಇದನ್ನೆಲ್ಲ ಫಾ ಮುಳಬಾಲಲ್ಲಿರುವಂಥ ಫಾರ್ಮರ್ಸ್ ಎಲ್ಲ ಇದನ್ನು ಉಪಯೋಗಿಸ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀರಿ.
ಏನೇನು ಐಟಮ್ ಸರ್?
ಸೊ ನಮ್ಮಲ್ಲಿ ಬಂದ್ಬಿಟ್ಟು ಈಗ
ಸ್ಟಾರ್ಟಿಂಗ್ చెప్పు ಬ್ರಿಕೆಟ್.
ಈಗ ನಮ್ಮಲ್ಲಿ ಬಂದ್ಬಿಟ್ಟು ನೋಡಿ, ಇದು ಇದು ಬಂದ್ಬಿಟ್ಟು iron. So iron, calcium use item ಇರುವಂಥದ್ದು ಚಾರ್ಕೋಫೆರಲ್ ಅಂತಿದೆ. ಆಮೇಲೆ ಬಂದು ಇದು growth booster, so F C R booster ಅಂತ ಹೇಳ್ತಾರೆ. ಈಗ ನೀವು ಕೋಳಿಗೆ F C R important. So ಈ ಥರ ಎಫ್ ಸಿ ಆರ್ ಬೂಸ್ಟರ್ ಎಲ್ಲ ಯೂಸ್ ಮಾಡ್ಕೊಂಡ್ರೆ ನಿಮಗೆ ಎಫ್ ಸಿ ಆರ್ ಕಡಿಮೆ ಆಗುತ್ತೆ, ಅಮೌಂಟ್ ವೈಸು ನಿಮಗೆ ಜಾಸ್ತಿ ಆಗುತ್ತೆ, ಇನ್ಕ್ರೀಸ್ ಆಗುತ್ತೆ. ಎಲ್ಲ ಕಂಪ್ನಿನೂ ಎಫ್ ಸಿ ಆರ್ ಬೇಸ್ ಇರೋದ್ರಿಂದ ಸೊ ಈ ಥರ F C R boost use ಮಾಡ್ಕೋಬೋದು. ನಮ್ಮಲ್ಲಿ ಬ್ರೋಟಾನ್ ಇದೆ, ಸೊ ಬ್ರೋಟಾನ್ ಯೂಸ್ ಮಾಡ್ಕೋಬೋದು. ಆಮೇಲೆ ಜಿ ಪ್ರೋಮಿನು, ಇದು ಮೈನ್ ಗ್ರೋತ್ ಪ್ರಮೋಟರ್ಸು. ಸೊ ಈ ಗ್ರೋತ್ ಪ್ರಮೋಟರ್ಸ್ ಯೂಸ್ ಮಾಡೋದ್ರಿಂದ ನಿಮಗೆ ಕೋಳಿ ಬೇಗನೆ ಡೆವಲಪ್ ಆಗುತ್ತೆ. ಸೊ ಒಳ್ಳೆ ಗುಣಮುಖವಾಗಿ ಬರುತ್ತೆ ನಿಮ್ಮ ಕೋಳಿ ಎಲ್ಲ. ಇದು ಬಂದ್ಬಿಟ್ಟು ಇಮ್ಯುನೋ ಕೇರ್ ಅಂತ ಹೇಳ್ತಾರೆ. ಸೊ ಈ ಬಿಸಿಲುಗಾಲದಲ್ಲಿ ಏನಂತ ಹೇಳಿದ್ರೆ, ನಾವು ಇಮ್ಯುನೋ ಕೇರ್ ಎಷ್ಟು ಕೊಡ್ತೀರೋ ಕೋಳಿಗೆ ಅಷ್ಟು ಇಮ್ಯುನಿಟಿ ಇನ್ಕ್ರೀಸ್ ಆಗುತ್ತೆ. ಸೊ ಕೋಳಿಗೆ ಇಮ್ಯುನಿಟಿ ಇನ್ಕ್ರೀಸ್ ಆದರೆ ಕೋಳಿ ಯಾವುದೇ ರೀತಿ ಇನ್ಫೆಕ್ಷನ್ಸು ಒಳಗಡೆ ಎಂಟ್ರಿ ಆಗಲ್ಲ. ಸೊ ಅದೊಂದು ಬೆನಿಫಿಟ್ ಇದೆ, ಇದು ಯೂಸ್ ಮಾಡ್ಕೋಬೋದು. ಆಮೇಲೆ ನಮ್ಮಲ್ಲಿ ನೋಡ್ರಿ, ಇದು ಕ್ಯಾಲ್ಶಿಯಮ್ಮು. ಕ್ಯಾಲ್ಶಿಯಮ್ಗಾಗಿ ಆಸ್ಟೋವಿಟ್ ಅಂತಿದೆ. ಸೊ ಈ ಕ್ಯಾಲ್ಶಿಯಮ್ನ ನಾವು ಎಷ್ಟು ಕೊಡ್ತಿರೋ ಕೋಳಿಗಾಗ್ಲಿ, ಕುರಿಗಾಗ್ಲಿ, ಹಸುಗಾಗ್ಲಿ, ಅದು ಒಳ್ಳೆ ಲೆಗ್ ವೀಕ್ ಬರ್ದಿರಾ, ಆಮೇಲೆ ನಿಮ್ಗೆ ಹಾಲು ಕೊಡ್ತಾ ಇರತ್ತೆ, ಬೇಗನೆ ಹಸು ಕೆಳಗಡೆ ಕುತ್ಕೊಂಡ್ಬಿಡತ್ತೆ, ಆ ಥರ ಕುತ್ಕೊಂಡಿರಾ, ಇದೆಲ್ಲ ಯೂಸ್ ಮಾಡ್ಕೋಬೇಕಂದ್ರೆ ಆಸ್ಟೋವಿಟ್ ಯೂಸ್ ಮಾಡ್ಕೊಳ್ಳಿ. ಇದು ಬಂದು ಟಾಕ್ಸಲ್. ಇನ್ ಕೇಸ್ ಏನೋ ನಿಮ್ಗೆ ಇನ್ಸೈಡ್ ಇಂಟೆಸ್ಟೈನ್ ಎಲ್ಲ ಏನು ಪ್ರಾಬ್ಲಮ್ ಇದ್ರೆ ಟಾಕ್ಸಲ್ ಫೀಡಲ್ಲಿ, ಸೊ ಈ ಟಾಕ್ಸಲ್ ಯೂಸ್ ಮಾಡಿ, ನಿಮಗೆ ಬೇಗನೆ ಕ್ಲಿಯರ್ ಆಗುತ್ತೆ. ಸೊ ಈ ಥರ ಮೆಡಿಸಿನ್ಸ್ ಎಲ್ಲ ಇದೆ ನಮ್ಮಲ್ಲಿ. ಆಮೇಲೆ ಬಂದು ಲಿವಾಲ್ ಪಿ ಎಫ್ ಎಸ್ ಅಂತ ಐತೆ. ಸೊ ಲಿವಾಲ್ ಪಿ ಎಫ್ ಎಸ್ ಇಂದ ಯೂಸ್ ಮಾಡೋದ್ರಿಂದ ನಿಮಗೆ ಒಳ್ಳೆ ಅನುಕೂಲ ಆಗುತ್ತೆ. ಏನು ಅನುಕೂಲ ಆಗಂದ್ರೆ ಫೀಡ್ ಎಲ್ಲ ಚೆನ್ನಾಗಿ ತಿನ್ನತ್ತೆ ನಿಮಗೆ. ಆಮೇಲೆ ಬಂದು ಟೋನಿ ಲೀವ್ ಇದೆ.
ಸೊ ಒಳ್ಳೆ ಮೆಡಿಸಿನ್ ಟೋನಿ ಲೀವು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಇದೆಲ್ಲ ನಿಮಗೆ ಲಿವರ್ಗೆಲ್ಲ ಒಳ್ಳೆ ಫಂಕ್ಷನ್ಸ್ ಆಗುತ್ತೆ, ಇದು ಯೂಸ್ ಮಾಡ್ಕೊಳ್ಳಿ ಇಂಡಿಯಾಸ್ವ್ರದ್ದು. ಮತ್ತು ಪೆರಿಯೋಪ್ಲೆಕ್ಸ್ ಇದೆ. ಸೊ ಎಲ್ಲದಕ್ಕಿಂತ ಮಿನರಲ್ಸು ಇದೆಲ್ಲ ಚೆನ್ನಾಗಿರೋವಂಥದ್ದು ಪೆರಿಯೋಪ್ಲೆಕ್ಸು. ಸೊ ಪೆರಿಯೋಪ್ಲೆಕ್ಸ್ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಇದು ಏನಂತ ಹೇಳಿದ್ರೆ ಕೋಳಿನ ಒಳ್ಳೆ ಶೇಪ್ ತರುತ್ತೆ ಪೆರಿಯೋಪ್ಲೆಕ್ಸಿಂದ ನಿಮಗೆ. ಆಮೇಲೆ ಬಂದು ಇದು ಬಂದ್ಬಿಟ್ಟು ಅಲ್ಟ್ರಾ ಟಿ ಎಮ್ ಟಿ ಇದೆ. ಆಮೇಲೆ ನಮ್ಮಲ್ಲಿ ಇದಿದೆ, ಸೊ ಅವಿಪ್ಲೆಕ್ಸ್ ಇ ಸಿ ಅಂತಿದೆ. ನಮ್ಮಲ್ಲಿ ಚಿಮ್ನೋವಿಟ್ ಅಂತಿದೆ. ಸೊ ಇದು ತುಂಬ ಚೆನ್ನಾಗಿದೆ ನೋಡಿ ಈ ಪ್ರಾಡಕ್ಟು. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಚಿಮ್ನೋವಿಟಲ್ಲಿ ಅಮಿನೋ ಆಸಿಡ್ಸ್ ಇರುತ್ತೆ. ಸೊ ಮರಿ ಟೈಮಲ್ಲೆಲ್ಲ ಯೂಸ್ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಬರುತ್ತೆ ನಿಮಗೆ. ಮರಿ ಈಗ ಒಳ್ಳೆ ಕನ್ವರ್ಷನ್ ಬರ್ಬೇಕಂತ ಹೇಳಿದ್ರೆ, ಒಳ್ಳೆ ಶೇಪ್ ಬರ್ಬೇಕಂದ್ರೆ ಚಿಮ್ನೋವಿಟ್ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟು. ಆಮೇಲೆ ಬಂದು ರೆನಲ್ ಕೇರು, ಇನ್ ಕೇಸ್ ನಿಮ್ಮ ಕೋಳಿ ಮರಿಯಲ್ಲಿ ನೀರು ಸರಿಯಾಗಿ ಕುಡ್ದಿಲ್ಲ, ಸೊ ಕಿಡ್ನಿ ಇದೇನೋ ಇರತ್ತೆ ಅನ್ಕೊಳ್ಳಿ, ಇದನ್ನು ಯೂಸ್ ಮಾಡ್ಕೊಳ್ಳಿ, ಬೇಗನೆ ವಾಟರ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ವಾಟರ್ ಕುಡಿದಿರೋ ಇರೋಂಥ ಕೋಳಿಗೆ ಇದು ಯೂಸ್ ಆಗುತ್ತೆ ನಿಮಗೆ ಬೇಗನೆ. ಆಮೇಲೆ ಇದು ಬಂದ್ಬಿಟ್ಟು ನಿಮಗೆ ಫಾರ್ಮ್ ಆಯಿಲ್ಸ್ ಇದೆ. ಸೊ ಫಾರ್ಮ್ ಆಯಿಲಿನ ಡಿಸ್ಇನ್ಫೆಕ್ಷನ್ ಒಳಗಡೆ ನೀವು ಫಾರ್ಮ್ ಆಯಿಲ್ ಸ್ಪ್ರೇ ಮಾಡ್ಕೋಬೇಕಂದ್ರೆ ಇದನ್ನ ಯೂಸ್ ಮಾಡ್ಕೊಳ್ಳಿ. ಆಮೇಲೆ ನೋಡಿ ನಮ್ಮಲ್ಲಿ ಬಂದ್ಬಿಟ್ಟು ಇಲ್ಲಿ ಇದ್ಲು ಮತ್ತೆ ಸುಣ್ಣ ಇದೆ. ಸೊ ಇದ್ಲು ಸುಣ್ಣ ಏನಂತ ಹೇಳಿದ್ರೆ ನೀವು ಮೊದಲು ಬೇರೆ ಬೇರೆ ಕಡೆ ಟೆನ್ಷನ್ ಹಿಡ್ಕೊಂಡು ತಗೋಬೇಕಾಗಿತ್ತು, ಈಗ ಆ ಥರ ಇದಿಲ್ಲ ನಿಮಗೆ. ಸೊ ಎಲ್ಲ ಐಟಮ್ ಒಂದೇ ಹತ್ರ ಸಿಗುತ್ತೆ, ಇದ್ಲು ಸಿಗತ್ತೆ, ಆಮೇಲೆ ಸುಣ್ಣನೂ ಸಿಗತ್ತೆ ನಿಮಗೆ. ಸೊ ಈ ರೀತಿ ಒಂದು ಅನುಕೂಲ ನಿಮ್ಗೆ ಎಲ್ಲಿ ಸಿಗಲ್ಲ, ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಬಂದು ನಮ್ಮಲ್ಲಿ ಆಂಟಿಬಯೋಟಿಕ್ಸ್ ಇದೆ. ಸೊ ಇದು ಬಂದ್ಬಿಟ್ಟು ಪ್ರೋಬಯೋಟಿಕ್ಸ್ ಇದೆ. ಇದು ಬಂದ್ಬಿಟ್ಟು ಪ್ರೋಬಯೋಟಿಕ್ಕು ಸ್ಪೆಟ್ರೋಸಲ್ ಅಂತ ಹೇಳ್ತಾರೆ. ಸೊ ಇದು ಬಂದ್ಬಿಟ್ಟು ಏನಂತ ಹೇಳಿದ್ರೆ ನಿಮಗೆ ಮೈನ್ ಯೂಸಸ್ಸು ಈಗ ಲೂಸ್ ಮೋಷನ್ಸು ಅದೇನೋ ಹೋಗ್ತಾ ಇರತ್ತೆ ಮರಿ. ಸೊ ಈ ಸ್ಪೆಟ್ರೋಸಲ್ನ ಹಾಕೊಂಡು ಯೂಸ್ ಮಾಡ್ಕೊಳ್ಳಿ, ಅದೆಲ್ಲ ಬೇಗನೆ ನಿಮಗೆ ಇದಾಗುತ್ತೆ, ಇಂಟೆಸ್ಟೈನ್ ಕ್ಲೀನ್ ಆಗುತ್ತೆ ಇದರಿಂದ. ಸೊ ಆಮೇಲೆ ಬಂದ್ಬಿಟ್ಟು ನಮ್ಮಲ್ಲಿ ಇದಿದೆ, ಫೆರಿಯೋ ಬೂಸ್ಟ್ ಅಂತಿದೆ, ಸೊ ಫೆಮಿಟೋನ್ ಅಂತಿದೆ, ಇದನ್ನೆಲ್ಲ ಯೂಸ್ ಮಾಡ್ಕೋದು. ಮತ್ತೆ ಏಸಲ್ ಅಂತಿದೆ. ಸೊ ಇದೆಲ್ಲ ಒಳ್ಳೆ ಮೆಡಿಸಿನ್ಸು ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡ್ಕೊಳ್ಳಿದ್ರೆ ನಿಮಗೆ ಒಳ್ಳೆ ಅನುಕೂಲ ಆಗುತ್ತೆ. ಸೊ ನಮ್ಮ ಶಾಪ್ಗೆ ಒಂದು ಟೈಮ್ ವಿಸಿಟ್ ಮಾಡಿ.
ಈಗ ನಿಮ್ಮ ಎಲ್ಲ ರೀತಿಯ ಸಿಗುತ್ತಾ?
ಆ ಎಲ್ಲ ರೀತಿಯ ಐಟಮ್ ಸಿಗತ್ತೆ ನಮ್ಮಲ್ಲಿ.
ಕೋಳಿದಾಗಿರ್ಬೋದು,
ಕೋಳಿದು, ಮತ್ತೆ ಹಸುದು, ಮತ್ತೆ ಕುರಿದು, ಮೇಕೆದು, ಸೊ ಎಲ್ಲ ರೀತಿ ಥರ ಸಿಗತ್ತೆ.
ಸಾಕು ಪ್ರಾಣಿಗಳಿದೆಲ್ಲ
ಎಲ್ಲ ಥರ ಎಲ್ಲ ಸಾಕು ಪ್ರಾಣಿಗಳದ್ದು ಸಿಗತ್ತೆ ನಮ್ಮಲ್ಲಿ. ಈಗ ನಾವೇನು ಮಾಡ್ತಾ ಇದೀವಿ ಅಂದರೆ ಪೆಟ್ಟು ಇಂಟ್ರಡ್ಯೂಸ್ ಮಾಡ್ತಾ ಇದೀರಿ. ಸೊ ಪೆಟ್ಟಲ್ಲಿ ನಾಯಿ ಫುಡ್ಡು, ಆಮೇಲೆ ಬೆಕ್ ಫುಡ್ಡು, ಈ ಥರ ಎಲ್ಲ ಇಂಟ್ರಡ್ಯೂಸ್ ಮಾಡಬೇಕು ಅಂತ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀರಿ. ಸೊ ಎಲ್ಲ ಒನ್ ಟೈಮ್ ವಿಸಿಟ್ ಮಾಡಿ, ನಿಮಗೆ ಅನುಕೂಲ ಆಗುತ್ತೆ.
ದರ ಬಂದು ರಿಯಾಯಿತಿ ದರದಲ್ಲಿ ಕೊಡ್ತೀರಾ?
ಹಾಂ, ರಿಯಾಯಿತಿ ದರದಲ್ಲೇ ಕೊಡ್ತೀರಿ ನಾವು.
ಈಗ ಹೊಸದಾಗಿ ಮಾಡ್ತಾರೆ ಕೋಳಿ, ಕೆಲವರು ಕೋಳಿ ಫಾರಂ ಮಾಡ್ತಾರೆ ಕೆಲವರು, ಅವ್ರಿಗೆಲ್ಲ ನೀವು ಗೈಡ್ಲೈನ್ಸ್ ಕೊಡ್ತೀರಾ?
ಹಾಂ, ಹಂಡ್ರೆಡ್ ಪರ್ಸೆಂಟು. ಈಗ ಹೊಸ ಫಾರ್ಮರ್ಸ್ ಯಾರು ಇರ್ತಾರೋ ಕೋಳಿ ನಾವು ಹೆಂಗೆ ಮೇಯ್ಸ್ಕೊಡೋದು, ಯಾಕಂತ ಹೇಳಿದ್ರೆ ನಮ್ಮ ಎಕ್ಸ್ಪೀರಿಯನ್ಸ್ನೇ ನಾವು ಈಗ ಇದನ್ನ ಮಾಡ್ತಾ ಇರೋದು. ನಮ್ಮ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಮ್ಮ ಎಕ್ಸ್ಪೀರಿಯನ್ಸೇ ನಮಗೆ ಬಂಡವಾಳ ಆಗಿರೋದು.
ಬಂಡವಾಳ ಬಂಡವಾಳ
ಸೊ ಆ ಎಕ್ಸ್ಪೀರಿಯನ್ಸನ್ನೇ ಏನು ಮೆಡಿಸಿನ್ ಯೂಸ್ ಮಾಡ್ಬೋದು, ಏನು ಮೆಡಿಸಿನ್ ಯೂಸ್ ಮಾಡಬಾರ್ದು, ಅದೆಲ್ಲ ಒಂದು ಪ್ಲಾನ್ ಇದೆ ನಮಗೆ. ಸೊ ಆ ಪ್ಲಾನ್ ಪ್ರಕಾರ ನಾವು ಗೈಡ್ ಮಾಡ್ತೀರಿ. ಸೊ ಇದರಿಂದ ನಿಮ್ಗೆ ಏನಾಗತ್ತೆ ಅಂದರೆ ಹೊಸ ಫಾರ್ಮರ್ಸ್ಗೂ ಯೂಸ್ ಆಗುತ್ತೆ, ಹಳೆ ಫಾರ್ಮರ್ಸ್ಗೂ ಯೂಸ್ ಆಗುತ್ತೆ. ನಮ್ಮ ಹತ್ರ ಏನಂದರೆ ಹಳೆ ಫಾರ್ಮರ್ಸ್ಗೆ ಆಲ್ರೆಡಿ ನೀವು ಎಕ್ಸ್ಪೀರಿಯನ್ಸ್ ಇರ್ತೀರಾ, ಮೆಡಿಸಿನ್ ಸಿಗುತ್ತೆ ಒಳ್ಳೆ ರೀಸನಬಲ್ ಪ್ರೈಸಲ್ಲಿ.
ಈಗ ಇಷ್ಟು ದಿವಸ ಏನೇನು ಕೋಲಾರಕ್ಕೆ ಹೋಗ್ಬೇಕಾಗಿತ್ತು, ಈಗ ಇಲ್ಲಿ ಬರ್ಬೇಕಾಗಿತ್ತು.
ಹೌದು, ಇಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಇಷ್ಟು ದಿನ ಕೋಲಾರ್ಗೆ ಹೋಗ್ಬೇಕಾಗಿತ್ತು, ವೀಟೋ ವಿಕೋಟೆಗೆ ಹೋಗ್ಬೇಕಾಗಿತ್ತು, ಪಲಮನೇರ್ ಹೋಗ್ಬೇಕಾಗಿತ್ತು, ಪುಂಗ್ನೂರ್ ಹೋಗ್ಬೇಕಾಗಿತ್ತು. ಸೊ ಇವಾಗ ಏನಂತ ಹೇಳಿದ್ರೆ, ನಮ್ಮ ಮುಳುಬಾಲಲ್ಲೇ ಈ ರೀತಿ ಎಲ್ಲ ಸೆಟಪ್ ಇಲ್ಲೇ ಸಿಗತ್ತೆ ನಿಮಗೆ. ಯಾವುದೇ ಫಾರ್ಮ್ ಹೌಸು ಆ ಕಡೆ ಈ ಕಡೆ ಹೋಗಂಗೇನಿಲ್ಲ, ಎಲ್ಲ ಇಲ್ಲೇ ಸಿಗತ್ತೆ ನಿಮಗೆ.
ಕೊನೆದಾಗಿ ಏನೇ ಏನಾಗುತ್ತೆ?
ನಾನು ಹೇಳೋದು ಒಂದೇ ಇಷ್ಟೇ. ಸೊ ಕಸ್ಟಮರು ಒಂದ್ಸರಿ ನಮ್ಮ ಶಾಪಿಗೆ ವಿಸಿಟ್ ಮಾಡಿ. ಸೊ ವಿಸಿಟ್ ಮಾಡಿ ನಮ್ಮ ಶಾಪಲ್ಲಿರುವಂಥ ಐಟಮ್ಸ್ ನೋಡ್ರಿ ನೀವು. ಅಂದರೆ ಐಟಮ್ ಅಂತ ಹೇಳಿದ್ರೆ ಯಾವುದೇ ಒಂದು ಇದು ನೋಡ್ಕೊಳ್ಳಿ, ಒಳ್ಳೆ ಬೆಸ್ಟ್ ಪ್ರೈಸ್ ಹಾಕಿ ಕೊಡ್ತೀರಿ. ಇನ್ನೊಂದೇನಂತ ಹೇಳಿದ್ರೆ ನಿಮಗೆ ಕ್ವಾಲಿಟಿ ಐಟಮ್ ಕೊಡ್ತೀರಿ. ಸೊ ನಾವು ಅಂತ ಇಂಥದ್ದು ಐಟಮ್ ತರಿಸ್ಬಿಟ್ಟು ನಿಮಗೆ ಬ್ಲೈಮ್ ಮಾಡೋದು ಅದೇನಿರಲ್ಲ. ಒಳ್ಳೆ ಜಿನ್ಯೂನ್ ಒರಿಜಿನಲ್ ಪ್ರಾಡಕ್ಟ್ ಇರುತ್ತೆ ನಮ್ಮಲ್ಲಿ. ಇನ್ನೊಂದೇನು ಸುಣ್ಣ ಇದ್ಲು ಎಲ್ಲ ಬಂದ್ಬಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಒಂದು ಎರಡು ಮೂಟೆ ತಗೊಂಡೋಗಿ ಫಸ್ಟು ಚೆಕ್ ಮಾಡಿ, ನಿಮ್ಗೆ ಸ್ಯಾಟಿಸ್ಫೈಡ್ ಆದರೆ ಮತ್ತೆ ನಮ್ಗೆ ರಿಟರ್ನ್ ಬಿಸ್ನೆಸ್ ಕೊಡಿ.
ಎಲ್ಲಿ ಬರುತ್ತೆ ಅಡ್ರೆಸ್?
ಇದು ಬಂದ್ಬಿಟ್ಟು address Tanveer complex, near Kotak Mahindra bank, so Nangli road.
ನಂಗೆ ತಿರುಪತಿ.
ಹಾಂ, ನಂಗ್ಲಿ ತಿರುಪತಿ ಹೈವೇ, ನಂಗ್ಲಿ ರೋಡು.